मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಬೆಂಗಳೂರಿನ, ಅದರಲ್ಲೂ ಕರ್ನಾಟಕ ರಾಜ್ಯದ ಹವಾಮಾನ ಬಗ್ಗೆ ಸಾಕಷ್ಟು ವರದಿಗಳು ಬರ್ತಾ ಇದ್ದಾವೆ. ಅತಿ ಹೆಚ್ಚು ತಾಪಮಾನ ಹೆಚ್ಚಾಗುತ್ತೆ ರಾಜ್ಯದಲ್ಲಿ, ದೆಹಲಿಯನ್ನು ಮೀರಿಸ್ತಕ್ಕಂಥ ಹವಾಮಾನ ಬೆಂಗಳೂರಿನಲ್ಲಿ ಕಾಣುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಕುರಿತಂತೆ ನಮ್ಮ ರಾಜ್ಯದ ಹವಾಮಾನ ತಜ್ಞರಾದಂತಹ ಸಿ ಎಸ್ ಪಾಟೀಲ್ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಹಾ ಸರ್, ಬೆಂಗಳೂರಿನ ಹವಾಮಾನ, ಅದರಲ್ಲೂ ಕರ್ನಾಟಕದ ಹವಾಮಾನ ಈ ಬಾರಿ ಹೆಚ್ಚಳ ಆಗುತ್ತೆ ಅಂತ ಹೇಳಾಗ್ತಾ ಇದೆ ಬೇಸಿಗೆಯಲ್ಲಿ ತಾಪಮಾನ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಮುಂದಿನ ನಾಲ್ಕು ದಿನಗಳಲ್ಲಿ ಬೆಂಗಳೂರಿನಲ್ಲಿ ಗರಿಷ್ಠ ಉಷ್ಣಾಂಶ ಸುಮಾರು ಮೂವತ್ತ್ಮೂರರಿಂದ ಮೂವತ್ತ್ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ತನಕ ಇರ್ಬೋದು.
ಹಾಂ ಹಾಂ ಹಾಂ
ಉತ್ತರ ಒಳನಾಡಿನಲ್ಲಿ ಕಲಬುರಗಿ, ಬಾಗಲಕೋಟೆ, ವಿಜಯಪುರ, ಕೊಪ್ಪಳ, ರಾಯಚೂರು ಈ ಜಿಲ್ಲೆಗಳಲ್ಲಿ ಗರಿಷ್ಠ ಉಷ್ಣಾಂಶ ಸುಮಾರು ಮೂವತ್ತೈದರಿಂದ ಮೂವತ್ತೇಳು ಡಿಗ್ರಿ ಸೆಂಟಿಗ್ರೇಡ್ ಇರ್ಬೋದು.
ಹ್ಞೂ
ಕಲಬುರಗಿಯಲ್ಲಿ ಈಗಾಗಲೇ ಮೂವತ್ತೇಳು ಡಿಗ್ರಿ ಸೆಂಟಿಗ್ರೇಡ್ ಗರಿಷ್ಠ ಉಷ್ಣಾಂಶ ತಲುಪಿಬಿಟ್ಟಿದೆ.
ಹ್ಞೂ
ಇದೇ ರೀತಿ ಇನ್ನೂ ಒಂದು ನಾಲ್ಕು ದಿವಸ ಇದೇ ರೀತಿ ಹವಾಮಾನ ಮುಂದುವರಿಬಹುದು.
ಹ್ಞೂ
ಆದರೆ ಏಪ್ರಿಲು ಮೇಲ್ನಲ್ಲಿ ಇನ್ನೂ ಗರಿಷ್ಠ ಉಷ್ಣಾಂಶ ಹೆಚ್ಚಿಗೆ ಆಕ್ಕೊಂತ ಹೋಗುತ್ತೆ. ಉತ್ತರ ಒಳನಾಡಿನಲ್ಲಿ ಕೆಲವು ಜಿಲ್ಲೆಗಳಲ್ಲಿ ವಿಜಯಪುರ, ಬಾಗಲಕೋಟೆ, ಕೊಪ್ಪಳ, ಗದಗು, ಕಲಬುರಗಿ, ಯಾದಗಿರಿ, ರಾಯಚೂರು ಈ ಜಿಲ್ಲೆಗಳಲ್ಲಿ ಗರಿಷ್ಠ ಉಷ್ಣಾಂಶ ಸುಮಾರು ನಲವತ್ತೆರಡರ ತನಕ ಹೋಗ್ಬೋದು.
ಹ್ಞೂ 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 ಅಂದರೆ ಇದು ಇದು ಸಹಜವೋ ಅಥವಾ ಅಂದರೆ ಬೇಸಿಗೆ ಅಂದರೆ ತಾಪಮಾನ ಹೆಚ್ಚಾಗುತ್ತೆ, ಆದರೆ ಇದು
ಸ್ವಲ್ಪ ಸಹಜಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಇದೆ.
ಹಾಂ ಹಾಂ ಇದು ಇದಕ್ಕೆ ಏನು ಕಾರಣ ಸರ್? ಏನು ಯಾವ ಕಾರಣ?
ಇದಕ್ಕೆ ಮುಖ್ಯ ಕಾರಣ ಅಂದರೆ ಒಣ ಹವೆ, ಎರಡನೇದು ಸ್ಟೇಬಲ್ ಏರ್, ಎಲ್ಲ ಕ್ಲಿಯರ್ ಸ್ಕೈ ಇರೋದ್ರಿಂದ ನಮ್ಗೆ ಸಾಕಷ್ಟು ತಾಪಮಾನ ಹೆಚ್ಚಿಗೆ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ ಈ ಈ ತಾಪಮಾನ ಹೆಚ್ಚೋದ್ರಿಂದ ಏನೇನು ಅಡ್ಡ ಪರಿಣಾಮಗಳಾಗ್ಬೋದು ಅಥವಾ ಯಾವ ರೀತಿ ತೊಂದರೆಗಳಾಗ್ಬೋದು ಸರ್?
ಇದರಿಂದ ಮನುಷ್ಯನ ಆರೋಗ್ಯದ ಮೇಲೂ ಪರಿಣಾಮ ಆಗ್ಬೋದು. ಇದರಿಂದ ಡಿಹೈಡ್ರೇಷನ್ ಆಗುತ್ತಾ, ಅದಕ್ಕೆ ನೀರು ಜಾಸ್ತಿ ಕುಡಿತಾ ಇರ್ಬೇಕು, ಇಲ್ಲಕಂದ್ರೆ ಮನುಷ್ಯನ ಇಮ್ಯುನಿಟಿ ಕಡಿಮೆ ಆಗುತ್ತೆ, ಇದರಿಂದ ಕಡಿಮೆ ಆಗುತ್ತೆ, ಸುಸ್ತಾಗೋದು
ಹ್ಞೂ ಹ್ಞೂ ಕಡಿಮೆ ಆಗುತ್ತೆ. ಹಾಂ ಹ್ಞೂ
ಇವೆಲ್ಲ ಆಗುತ್ತೆ.
ಮತ್ತು ಮತ್ತೆ ಈ ಹವಾಮಾನ ಈ ಒಂದು ಸಮತೋಲನ ಅಂದರೆ ಇದಕ್ಕೆ ಬ್ಯಾಲೆನ್ಸಸ್ ಮಾಡಿಕೊಡೋಕ್ಕೆ ನಾವು ಈಗ ಪರಿಸರದಲ್ಲಿ ಏನಾದ್ರು ತಾವು ಏನು ಸಲಹೆ ಕೊಡ್ತೀರಾ? ಅಂದರೆ ನಾವು ಈ ಅತಿ ಹೆಚ್ಚು ಕ
ಪರಿಸರ ಅಂದ್ರೆ ಜಾಸ್ತಿ ನಾವು ಇದ್ದ ಗಿಡ ಮರ ಇವೆಲ್ಲ ಕೆರೆ ಇವನ್ನೆಲ್ಲ ಉಳಿಸ್ಕೊ ಹೋಗ್ಬೇಕು. ಹ್ಞೂ
ಹಾಂ ಹಾಂ ಅಲ್ಲ, ಈಗ ನಾವಾಗಲೇ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಭಾಳ ಮಾತಾಡ್ತಾ ಇದ್ದೀವಿ ಸರ್.
ನಾಶ ಆಗ್ಲಾರ್ದಂಗೆ ನೋಡ್ಕೊಳೋದು ಹೌದು,
ಮತ್ತು ಆದರೆ ಈಗ ಆದರೂ ನಾವು ಯಾರೂ ಎಚ್ಚೆತ್ಕೋತಾ ಇಲ್ಲ, ಬರೀ ಮಾತಾಡ್ತಾ ಇದ್ರೆ ಆಯಿತು ಯಾವುದೋ.
ಮಾತಾಡ್ತೀವಿ, ಅದು ಕಾರ್ಯರೂಪಕ್ಕೆ ಬರ್ಬೇಕು. ಹ್ಞೂ
ಹಾಂ ಹಾಂ
ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ನಾವು, ಬರೀ ಮಾತಾಡ್ಕೊಂಡ್ ಕುಂತ್ರೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಞೂ.
ಅಂದ್ರೆ ಈಗ ತಾಪಮಾನ ಕಮ್ಮಿ ಆಗೋದ್ರಿಂದ, ಈ ಬಾರಿ ಹೆಚ್ಚು ಜಾಸ್ತಿ ಆಗೋದ್ರಿಂದ ಮುಂದೆ ಅಂದ್ರೆ ಮಳೆಗಾಲಕ್ಕೆ ತೊಂದರೆ ಆಗುತ್ತಾ ಅಥವಾ ಬೇಗ ಮಳೆಗಾಲ ಬರುತ್ತಾ?
ಹಾಂ. ಮಳೆಗಾಲಕ್ಕೆ ಏನು ತೊಂದರೆ ಆಗಲ್ಲ ರೀ.
ಹಾ ಹಾ ಮಳೆಗಾಲ ಬೇಗ ಬರುತ್ತಾ ಅಥವಾ ಪ್ರೀ ಮಾನ್ಸೂನ್ ಅಂದ್ರೆ ಪೂರ್ವ?
ಮಳೆಗಾಲ ನಾರ್ಮಲಾಗಿ ಬರುತ್ತೆ.
ಹ್ಮ್ ಹ್ಮ್
ತಾಪಮಾನ ಹೆಚ್ಚಿಗೆ ಆಗೋದ್ರಿಂದ ಒಮ್ಮೊಮ್ಮೆ ಮಳೆಗಾಲ ಹೆಚ್ಚಿಗೆ ಆಗಕತ್ತೇವಿ.
ಹಾ ಹಾ
ನಿಮ್ಗೆ ಹೇಳ್ಬೇಕಂದ್ರೆ ಮಳೆಗಾಲಗಳು ಹ್ಞೂ ಕೆಲ ಕೆಲವೊಮ್ಮೆ ಜಾಸ್ತಿ ಮಳೆ ಆಗುತ್ತೆ ತಾಪಮಾನ ಹೆಚ್ಚಿಗೆ ಆಗಿರೋದ್ರಿಂದ.
ಹಾ ಪೂರ್ವ ಮುಂಗಾರು. ಹ್ಮ್ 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 ಹ್ಮ್
ಹ್ಞೂ.
ಮತ್ತೆ ಇದರಿಂದ ಈ ಪೂರ್ವ ಮುಂಗಾರು ಮತ್ತೆ ಮುಂಗಾರು ಮಳೆ ಸಂ ಹಾ ಅಲ್ಲ ಸಮೃದ್ಧಿಯಾಗಿ ಆಗೋದ್ರಿಂದ ಆ ಮುನ್ ಇದು ತಾವು ಹೇಳಿದ್ರಾಗ್ಲೇ ಅರಣ್ಯೀಕರಣ ಮತ್ತು ಪರಿಸರ ಸಮತೋಲನಕ್ಕೆ ಹವಾಮಾನ ತಜ್ಞರಾಗಿ ನೀವು ಏನು ಸಲಹೆ ಕೊಡ್ತೀರಾ ಸರ್?
ನಾರ್ಮಲಾಗಿ ಮಳೆ ಆಗತ್ತೆ ರೀ. ಹಾಂ ರೀ. ಹಾಂ. ಅಂದ್ರೆ ನಾವು ಗಿಡ ಮರಗಳನ್ನು ಹೆಚ್ಚಿಗೆ ಬಳಸಿ ನೆಡಬೇಕು.
ಹ್ಮ್
ವಾಹನಗಳಿಂದ ಕೈಗಾರಿಕೆಗಳಿಂದ ಇವು ಗ್ರೀನ್ ಹೌಸ್ ಗ್ಯಾಸಸ್ಸು ಎಮಿಷನ್ ಆಗೋದು ಕಡಿಮೆ ಮಾಡ್ಕೋಬೇಕು ನಾವು.
ಹ್ಮ್ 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 ಹ್ಮ್
ಅದು ಸಿಕ್ಕಾಪಟ್ಟೆ ನಾವು ಎ ಸಿ ಯೂಸ್ ಮಾಡೋದ್ರಿಂದ ಸಾಕಷ್ಟು ಎನರ್ಜಿ
ಎಸ್ ಹಾಂ ಮತ್ತೆ ಹಾಂ ಈಗ ಲಮ್ಸ್ ಯುರೋ ಹಾಂ
ಎಲ್ಲ ಹ್ಞೂ.
ಏನು ಸರ್? ಹಲೋ.
ಆಗಿರ್ಬೇಕು.
ಹಾಂ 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 ಈಗ ಈಗ ಯುರೋಪಿನ ದೇಶಗಳಲ್ಲಿ ಲಮ್ಸ್ಬರ್ಗ್ ಲುಮ್ಸ್ಬರ್ಗ್ ಅಂತ ದೇಶಗಳಲ್ಲಿ ಅಲ್ಲಿ ಸಾರ್ವಜನಿಕ ಸಾರಿಗೆಗಳನ್ನು ಉಚಿತವಾಗಿಟ್ಟಿರ್ತಾರೆ ಮತ್ತು ಅತ್ಯ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಇಡೀ ದೇಶದಲ್ಲಿ ಉಚಿತ ಸಾರಿಗೆ ಇರುತ್ತೆ. ಇದರಿಂದ ಜನ ಹೆಚ್ಚು ವಾಹನಗಳನ್ನು ಬ ಅಲ್ಲಿ ಬಳಸೋದೇ ಇಲ್ಲ ಮತ್ತು ಇದರಿಂದ ಅಲ್ಲಿ ಪರಿಸರ ಮಾಲಿನ್ಯ ಇವೆಲ್ಲವೂ ಕೂಡ ನಿಯಂತ್ರಣ ಇದೆ. ಅಂತ ಒಂದು ಮಾದರಿ ನಾವು ಮಾಡ್ಬೋದಾ ಹೇಗೆ?
ಹೌದು, ಮಾಡ್ಬೋದು.
ಹಾಂ ಹಾಂ
ಸಾರ್ವಜನಿಕ ಎಲ್ಲರೂ
ಹಾಂ ಹ್ಞೂ ಹಾಂ
ಮಾಲಿನ್ಯನೂ ಕಡಿಮೆ. ಹ್ಞೂ. ಇದು ಒಂದು
ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ ಸರ್. ಹಲೋ, ಸ್ವಲ್ಪ ಜೋರಾಗಿ ಮಾತಾಡಿ sir.
ಇದು ಒಂದು Okay sir, thank
Okay, thank you sir, thank you.
you.
C N N ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.